ನೀವು ಕಾಂಗ್ರೆಸ್ ಸರ್ಕಾರಕ್ಕೆ ಯಾರು ಬಕೆಟ್ ಹಿಡಿತಾರೋ, ಯಾರು ಅವರನ್ನ ಪ್ಯಾಂಪರ್ ಮಾಡ್ತಾರೋ ಅವರಿಗೆ ಪ್ರಶಸ್ತಿಯೂ ದಕ್ತದೆ, ಪ್ರಾಧಿಕಾರದ ಅಧ್ಯಕ್ಷತೆಯೂ ದಕ್ತದೆ, ಆಯಕಟ್ಟಿನ ಎಲ್ಲ ಹುದ್ದೆಗಳು ಅಲ್ಲಿ ನಿರೀಕ್ಷಿತವಾಗಿ ದಕ್ತವೆ. ರಾಜ್ಯೋತ್ಸವದ ಹಲವಾರು ಕಾರ್ಯಕ್ರಮಗಳಲ್ಲಿ ಡಿಕೆಶಿ ಮತ್ತು ಸಿದ್ದರಾಮಯ್ಯನವರು ನಗುನಗುತ್ತಲೇ ಭಾಗವಹಿಸಿದ್ರು. ಯಾವುದೇ ರೀತಿಯ ಭಿನ್ನಾಭಿಪ್ರಾಯ ಕಂಡಿಲ್ಲ, ಯಾವುದೇ ರೀತಿಯ ವೈಮನಸ್ಸು ಕಂಡಿಲ್ಲ. ನೋ, ರಾಜಕೀಯದಲ್ಲಿ ಯಾರು ಶತ್ರುಗಳು ಅಲ್ಲ, ಯಾರು ಮಿತ್ರರು ಅಲ್ಲ. ಅದು ಹೈಕಮಾಂಡಿನ ಅಂಗಳದಲ್ಲಿ ಆದದ್ದು. ಹೈಕಮಾಂಡ್ ಅದರ ಎಲ್ಲ ಜವಾಬ್ದಾರಿಯನ್ನ ನಿರ್ವಹಿಸ್ತದೆ. ಆ ನಂಬಿಕೆಯಲ್ಲೇ ನಾನು ಬದುಕಿದ್ದೇನೆ ಅನ್ನುವಂಥ ಮಾತನ್ನ ಅವರು ಹೇಳಿದರು. ಅಂದ್ರೆ ಡಿಕೆ ಶಿವಕುಮಾರ್ ಸಿದ್ದರಾಮಯ್ಯನವರ ಮಧ್ಯೆಯ ಈ ಅಧಿಕಾರದ ಹಸ್ತಾಂತರದ 50-50 ಶೇರಿಂಗಿನ ಈ ವಾದ ವಿವಾದಕ್ಕೆ ಒಂದು ನಿರ್ಣಾಯಕವಾದಂಥ ನೆಲೆಯನ್ನ, ಮಾತನ್ನ, ಬ್ರೇಕನ್ನ ಡಿಕೆ ಶಿವಕುಮಾರ್ ಹಾಕಿದ್ದಾರೆ. ನನ್ನ ಮತ್ತು ಸಿದ್ದರಾಮಯ್ಯನವರ ಮಧ್ಯೆ ಆದಂಥ ಒಂದು ಒಪ್ಪಂದ ಏನಿದೆ ಅದರ ಬಗ್ಗೆ ನಾವು ನೋಡ್ಕೊಳ್ತೇವೆ, ನೀವು ಯಾರು ಮಾತಾಡ್ಲಿಕ್ಕೆ? ಇದು ಯತೀಂದ್ರನಿಗೂ, ಆಮೇಲೆ ಸತೀಶ್ ಜಾರಕಿಹೊಳಿ ಅವರಿಗೂ, ಅಥವಾ ಸಿದ್ದರಾಮಯ್ಯನವರ ಬಣದವರಿಗೂ ಎಲ್ಲರಿಗೂ ಸೇರಿ ಚಪ್ಪಲಿಲಿ ಹೊಡೆದಂಗೆ ಹೊಡೆದಿದ್ದಾರೆ. ನಮಸ್ತೆ, B Ganapathi News ಚಾನಲ್ಗೆ ಸ್ವಾಗತ. ಈಗಷ್ಟೇ ರಾಜ್ಯೋತ್ಸವದ ಪ್ರಶಸ್ತಿಯು ಅದರ ಪ್ರವರವು ಎಲ್ಲವೂ ಮುಗಿದಿದೆ. ರಾಜ್ಯದ ಕಾಂಗ್ರೆಸ್ ಸರ್ಕಾರದಲ್ಲಿ ನೀವು ಕಾಂಗ್ರೆಸ್ ಸರ್ಕಾರಕ್ಕೆ ಯಾರು ಬಕೆಟ್ ಹಿಡಿತಾರೋ, ಯಾರು ಅವರನ್ನ ಪ್ಯಾಂಪರ್ ಮಾಡ್ತಾರೋ ಅವರಿಗೆ ಪ್ರಶಸ್ತಿಯೂ ದಕ್ತದೆ, ಪ್ರಾಧಿಕಾರದ ಅಧ್ಯಕ್ಷತೆಯೂ ದಕ್ತದೆ, ಆಯಕಟ್ಟಿನ ಎಲ್ಲ ಹುದ್ದೆಗಳು ಅಲ್ಲಿ ನಿರೀಕ್ಷಿತವಾಗಿ ದಕ್ತವೆ. ಅದೇ ನೀವು ಯಾವ ಸರ್ಕಾರವನ್ನ, ಇದೇ ರಾಜ್ಯ ಸರ್ಕಾರವನ್ನಾಗಲಿ, ಕಾಂಗ್ರೆಸ್ಸಿನ ಧೋರಣೆಯನ್ನಾಗಲಿ, ಕಾಂಗ್ರೆಸ್ಸಿನ ಇತಿಹಾಸವನ್ನಾಗಲಿ, ಕಾಂಗ್ರೆಸ್ಸಿನ ನಾಯಕರ ವರ್ತಮಾನದ ಒಟ್ಟು ಮನೋಧರ್ಮವನ್ನಾಗಲಿ ನೀವು ಪ್ರಶ್ನಿಸ್ತಾ ಹೋದರೆ FIR ಆಗುತ್ತೆ. ಇದು ವರ್ತಮಾನ. ಆದರೆ ಪತ್ರಿಕಾ ಸ್ವಾತಂತ್ರ್ಯ ನಮ್ಮದೇ ಆದಂಥ ಒಂದು ಧರ್ಮ ಅಂತಿದೆ, ನಮ್ಮದೇ ಆದಂಥ ಅಭಿವ್ಯಕ್ತಿಗೆ ಒಂದು ಶಿಸ್ತು, ಶೀಲ ಮತ್ತು ದೇಶೀಯತೆ ಅಂತಿದೆ, ಸ್ವಾಭಿಮಾನ ಅಂತಿದೆ, ರಾಷ್ಟ್ರೀಯತೆ ಅಂತಿದೆ, ಸನಾತನತೆ ಅಂತಿದೆ. ಅದನ್ನು ಈ ಯಾವುದೇ ರೀತಿಯ ಒಂದು ನಿರ್ದಾಕ್ಷಿಣ್ಯವಾದಂಥ, ಒಂದು ನಿಷ್ಠುರವಾದಂಥ ದೇಶವನ್ನು, ದೇಶದ ಕಾಲವನ್ನು, ನೆಲವನ್ನು ಮತ್ತು ಇಲ್ಲಿಯ ಅಸ್ಮಿತೆಯನ್ನು ಪ್ರೀತಿಸುವ ನಮ್ಮಂಥವರಿಗೆ ಯಾವುದೇ ಎದುರಾಳಿಯ ಎದುರಾಡಳಿತದ ಸಮಸ್ಯೆ, ಸಮರ, ಸವಾಲು ಬಂದರೂ ಕೂಡ ಅದನ್ನು ಮೆಟ್ಟಿ ಮುನ್ನುಗ್ಗಲೇಬೇಕು, ಮುನ್ನುಗ್ತೇವೆ.
ಯಾವುದೇ ಒಂದು ಒತ್ತಡಕ್ಕೆ ಮತ್ತು ಭ್ರಷ್ಟತೆಗೆ ಮೈ ಕೊಟ್ಟು, ಮನಸ್ಸು ಕೊಟ್ಟು, ಕೈ ಕೊಟ್ಟು ಬದುಕುವುದು ಷಂಡತನದ ಮತ್ತು ನಮ್ಮ ದಿವಾಳಿತನದ ಸಂಕೇತ ಅಂತಲೇ ನಾನು ಭಾವಿಸಿದವನು. ಹಾಗಾಗಿ ಪತ್ರಿಕೋದ್ಯಮ ಯಾವತ್ತೂ ಸಮಾಜಮುಖಿಯಾಗಿರಬೇಕು, ದೇಶಮುಖಿಯಾಗಿರಬೇಕು, ಸಂಸ್ಕೃತಿ ಮುಖಿಯಾಗಿರಬೇಕು. ಮತ್ತು ಅದು ಮುಂದಿನ ಜನಾಂಗಕ್ಕೆ ಒಂದಿಷ್ಟು ಅರಿವನ್ನು, ಪ್ರಜ್ಞೆಯನ್ನು ಮತ್ತು ಸತ್ಯದ ನೆಲೆಯನ್ನು, ಚರಿತ್ರೆಯನ್ನು ಬಿಟ್ಟು ಹೋಗಬೇಕು. ಅದು ನಮ್ಮ ಉದ್ದೇಶ, ನಮ್ಮ ಚಾನಲ್ಲಿನ ಧ್ಯೇಯ ಮತ್ತು ಧೋರಣೆ. ಡಿಕೆಶಿ ಅವರ ಪದಗ್ರಹಣ ನವೆಂಬರ್ 21, ಇದರ ಮೇಲೆ ಈಗಾಗಲೇ ಒಂದು ವಿಡಿಯೋವನ್ನು ಮಾಡಿದ್ದೇವೆ. ಸಿದ್ದರಾಮಯ್ಯನ ಬಣ ಯಾವ ರೀತಿ ಅಧೀರಗೊಂಡಿದೆ, ಡಿಕೆಶಿ ಅವರ ಬಣ ಯಾವುದೇ ಬಾಣವನ್ನು ನೇರವಾಗಿ ಬಿಡದೇನೆ ಅದು ಮುಸುಕಿನ ಗುದ್ದಾಟವನ್ನೂ ಗಮನಿಸಿದೇನೆ ತನ್ನದೇ ಆದಂಥ ಒಂದು ಸೈಲೆಂಟ್ ಆದಂಥ ವಾರನ್ನ ಯಾವ ರೀತಿ ಮಾಡ್ತಾ ಇದೆ. ಪ್ರಾರ್ಥನೆಯಲ್ಲಿ ನಂಬಿಕೆಯನ್ನ, ಆರಾಧನೆಯಲ್ಲಿ ನಂಬಿಕೆಯನ್ನ ಮತ್ತು ಪಕ್ಷದ ನಿಷ್ಠೆಯಲ್ಲಿ, ಪಕ್ಷದ ನಾಯಕಿಯ ಮಾತಿನಲ್ಲಿ ನಂಬಿಕೆಯನ್ನು ಹೊಂದಿರುವಂಥ ಡಿಕೆ ಶಿವಕುಮಾರ್ ಅವರು ತನ್ನದೇ ಆದಂಥ ಒಂದು ಮಾರ್ಗವನ್ನ ಸ್ಪಷ್ಟಪಡಿಸಿಕೊಂಡಿದ್ದಾರೆ. ಮತ್ತೆ ನವೆಂಬರ್ನಲ್ಲಿ ಸಿಎಂ ಪದವಿಗೆ ನಾನು ಬಹಳ ಖಚಿತವಾಗಿ ನಿರೀಕ್ಷೆಯಂತೆ ಆ ಪಟ್ಟವನ್ನು ನಾನು ಏರ್ಲಿಕ್ಕಿದ್ದೇನೆ ಅನ್ನುವಂಥ ಒಂದು ನಿಲುವನ್ನ, ನೆಲೆಯನ್ನ ಅವರೊಳಗೇನೆ ಅವರೊಂದು ಸ್ಪಷ್ಟತೆಯನ್ನು ಹೊಂದಿರುವುದರಿಂದಲೇ ಅವರು ಯಾವುದೇ ಚಿಲ್ಲರೆ ರಾಜಕೀಯಕ್ಕೂ ಅವರು ಮಣೆನೂ ಹಾಕ್ತಾ ಇಲ್ಲ, ಬೆಲೆಯನ್ನೂ ಕೊಡ್ತಾ ಇಲ್ಲ, ಪ್ರತಿಕ್ರಿಯೆಯನ್ನೂ ಕೊಡ್ತಾ ಇಲ್ಲ. ಇದೇ ಸಿದ್ದರಾಮಯ್ಯನವರ ಬಣಕ್ಕೆ ಬಹಳ ದೊಡ್ಡ ಸವಾಲು ಮತ್ತು ಪ್ರಶ್ನೆಯಾಗಿ ಕಾಡಿದೆ. ನಾವು ಸಾಮಾನ್ಯರು ಭಾವಿಸ್ತೇವೆ ಏನು, ಒಂದು ಸಣ್ಣ ಗೇಟಿನ ಜಗಳ ಆದರೂ, ಒಂದು ಸಣ್ಣ ವೈಮನಸ್ಸಾದರೂ ಮಾತು ಬಿಡ್ತೇವೆ, ಅವರೊಟ್ಟಿಗೆ ನಾವು ಸಂವಾದವನ್ನು ಬಿಡ್ತೇವೆ, ಎದುರೆದುರು ಭೇಟಿಯಾದರೂ ನಾವು ಅವರನ್ನು ಮುಖ ಮುಖ ನೋಡಿಕೊಳ್ಳುವಷ್ಟು ತಾಳ್ಮೆಯನ್ನು ಕೂಡ ಕಳ್ಕೊಳ್ತೇವೆ. ಅದೇ ರಾಜಕೀಯಕ್ಕೆ ಬಂದಾಗ ಎಷ್ಟೋ ಜನ ಪತ್ರಿಕೆಗಳಲ್ಲಿ, ವಿಡಿಯೋಗಳಲ್ಲಿ ನಾನು ನಿನ್ನೆಯ ರಾಜ್ಯೋತ್ಸವದ ಹಲವಾರು ಕಾರ್ಯಕ್ರಮಗಳಲ್ಲಿ ಡಿಕೆಶಿ ಮತ್ತು ಸಿದ್ದರಾಮಯ್ಯನವರು ನಗುನಗುತ್ತಲೇ ಭಾಗವಹಿಸಿದರು, ಯಾವುದೇ ರೀತಿಯ ಭಿನ್ನಾಭಿಪ್ರಾಯ ಕಂಡಿಲ್ಲ, ಯಾವುದೇ ರೀತಿಯ ವೈಮನಸ್ಸು ಕಂಡಿಲ್ಲ. ನೋ, ರಾಜಕೀಯದಲ್ಲಿ ಯಾರು ಶತ್ರುಗಳು ಅಲ್ಲ, ಯಾರು ಮಿತ್ರರು ಅಲ್ಲ, ಯಾರು ಪರಮ ಆಪ್ತರು ಅಲ್ಲ, ಪರಮ ದ್ವೇಷಿಗಳು ಅಲ್ಲ. ಬಹುಶಃ ರಾಜಕೀಯದಲ್ಲಿ ಮಾತ್ರ ಕಾಣುತ್ತೆ ಇದು.
ಮಾಧ್ಯಮಗಳಲ್ಲಿ ಅಥವಾ ಇನ್ನಿತರ ವೇದಿಕೆಗಳಲ್ಲಿ ಹಣಾಹಣಿಯನ್ನ ಮಾಡಿಕೊಳ್ಳುವುದನ್ನು ನೋಡಿದರೆ, ಜಗಳಾಡುವಿಕೆಯನ್ನು ನೋಡಿದರೆ, ಆರೋಪ ಪ್ರತ್ಯಾರೋಪದ ಸುರಿಮಳೆಯನ್ನ ಗೈಯುವುದನ್ನು ನೋಡಿದರೆ, ಅದೇ 10 ನಿಮಿಷದಲ್ಲಿ ಒಂದು ವೇದಿಕೆಯಲ್ಲಿ ಒಟ್ಟಾದರೆ ಅವು ಬಹುಶಃ ಜನ್ಮಾಂತರದ ಸಂಬಂಧದ ಹಾಗೆ ಅಲ್ಲಿ ವರ್ತಿಸುವುದನ್ನ ರಾಜಕೀಯದಲ್ಲಿ ಮಾತ್ರ ನೋಡಲಿಕ್ಕೆ ಸಾಧ್ಯ. ಯಾಕೆಂತಂದ್ರೆ ರಾಜಕೀಯ ನಿಂತ ನೀರಲ್ಲ, ಅದು ಹರಿಯುವ ನೀರು, ಅದು ಸುನಾಮಿಯೂ ಆಗತ್ತೆ, ತಣ್ಣಗೆ ಅದು ಜುಳು ಜುಳು ಅಂತ ನಿನಾದದಿಂದ ಹರಿಯುವ ನದಿಯೂ ಆಗತ್ತೆ. ಆಯಾಯ ಸಂದರ್ಭದಲ್ಲಿ ಯಾವ್ಯಾವ ಸ್ವರೂಪವನ್ನು ಪಡ್ಕೊಳ್ತದೋ ಅದು ಆಂತರಿಕವಾಗಿ ಗುಪ್ತನ ಗಾಮಿನಿ, ಅದು ಅದನ್ನು ಎಲ್ಲಿಯೂ ಒಂದು ಹೊರಗಡೆಗೆ ಸ್ವಭಾವತ ತೋರಿಸ್ಕೊಳ್ಳದೆ ಇರುವಂಥ ಒಂದು ವಿಚಿತ್ರವಾದ ವಾತಾವರಣ ರಾಜಕೀಯದಲ್ಲಿ ಇದೆ. ಹಾಗಾಗಿನೇ ಸಿದ್ದರಾಮಯ್ಯ ಮತ್ತು DKಶಿ ಅವರು ನಮ್ಮ ನಿಮ್ಮ ಹಾಗೆ ಒಂದು ವೈರತ್ವವನ್ನ ಪ್ರದರ್ಶನ ಮಾಡುವಂಥ ಯಾವುದೇ ಮುಟ್ಟಾಳ್ತನವನ್ನು ಅವರು ಅಂತಲ್ಲ ಯಾರೂ ಮಾಡೋದಿಲ್ಲ. ಇತ್ತೀಚೆಗೆ ಅಧಿಕೃತ ಕಾರ್ಯಕ್ರಮಕ್ಕೆ ಮೋದಿಯವರು ಬಂದಾಗಲೂ ಕೂಡ DK Shivakumar ಇರ್ಬೋದು, ಸಿದ್ದರಾಮಯ್ಯನವರು ಇರ್ಬೋದು, ಎಷ್ಟು ಸುಭಗತನದಿಂದ ಮತ್ತು ಸ್ವಾರಸ್ಯಕರವಾಗಿ ಸಮೃದ್ಧವಾಗಿ ಜನರಿಗೆ ಆಶ್ಚರ್ಯ ಹುಟ್ಟಿಸುವ ರೀತಿಯಲ್ಲಿ ಮೋದಿಯವರು ಅವರೊಟ್ಟಿಗೆ ಮಿಂಗಲಾದ್ದನ್ನು ನೀವು ಗಮನಿಸಿದ್ದೀರಿ. ಹಾಗಾಗಿ ರಾಜಕೀಯ ಅನ್ನೋದು ಅದು ವೈಯಕ್ತಿಕವಾದಂಥ ಯಾವುದೇ ವೈಷಮ್ಯದ ಅಖಾಡವಲ್ಲ, ಆದರೂ ವೈಷಮ್ಯದ ಅಖಾಡವೇ, ಆದರೆ ಅಲ್ಲಿ ನಟನೆ ಬಹಳ ಮುಖ್ಯವಾಗ್ತದೆ. ಸಾರ್ವಜನಿಕವಾಗಿ ಕಾಣಿಸ್ಕೊಳ್ಳುವಾಗ ಅಲ್ಲಿ ಅವರ ವರ್ತನೆ ಅದು ಸಹಜವಾಗಿಯೇ ಇರುತ್ತೆ. ಹಾಗಾಗಿ ಅದರ ಮೇಲೆ ನಾವು ಯಾವುದೇ ಜಜ್ಮೆಂಟ್ ಅನ್ನು ತೆಗೆದುಕೊಳ್ಳಿಕ್ಕೆ ಆಗೋದಿಲ್ಲ. ಆದರೆ ಈ ಹೊತ್ತಿನ ಒಂದು ಬಹಳ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಏನು ಅಂತಂದ್ರೆ, DK Shivakumar ತನ್ನ ಮೌನವನ್ನ ಮುರಿದು ಬಹಳ ಸ್ಪಷ್ಟವಾದಂಥ ಒಂದು ಮಾತನ್ನು ಹೇಳಿದ್ದಾರೆ. ಈ ಮಾತು ಅಧಿಕಾರದ ಹಸ್ತಾಂತರದ ಮತ್ತು ಪವರ್ ಶೇರಿಂಗಿನ, ಅದರ ಜೊತೆಗೆ 141 ಸೀಟು, 136, 37, ಆಮೇಲೆ ಒಟ್ಟಿಗೆ ಸೇರಿ 141 ಶಾಸಕರ ಬೆಂಬಲದೊಟ್ಟಿಗೆ ಭರ್ಜರಿಯಾಗಿ ಸರ್ಕಾರವನ್ನೇನು ರಚಿಸಿದ್ರಲ್ಲ, ಆ ರಚನೆಯ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರನ್ನ ನಾನು ಒಪ್ಪಿಕೊಳ್ಳುವುದಕ್ಕೆ ಹೈಕಮಾಂಡು ಹಾಕಿದ ಲಕ್ಷ್ಮಣ ರೇಖೆ ಏನು ಅಥವಾ ರೀತಿ ನೀತಿ ಏನು, ಅದರ ನಾವು ತಗೊಂಡಂತ ಒಂದು ಮಾತಿನ ನೆಲೆ ಏನು, ಇವೆಲ್ಲವನ್ನ ಮತ್ತೆ ಮುನ್ನೆಲೆಗೆ ತರುವಂತ ಮಾತನ್ನ DK Shivakumar ಸ್ಪಷ್ಟವಾಗಿ ಆಡಿದ್ದಾರೆ. ದೆಹಲಿಯಲ್ಲಿ ಕೂತು ಒಂದು ರಾಷ್ಟ್ರೀಯ ಮಾಧ್ಯಮದಲ್ಲಿ ಬಹಳ ಹಿಂದೆ ಮಾತಾಡುವಾಗ ಅವರು ಇದೇ ಮಾತನ್ನು ಹೇಳಿದರು. ನಮಗೆ ನಮ್ಮ ಮಧ್ಯೆ ಯಾವ ರೀತಿಯ ಒಪ್ಪಂದ ಆಗಿದೆ ಅನ್ನೋದು ನಮಗೆ ಚೆನ್ನಾಗಿ ಗೊತ್ತಿದೆ, ಅದು ಹೈಕಮಾಂಡಿನ ಅಂಗಳದಲ್ಲಿ ಆದದ್ದು, ಹೈಕಮಾಂಡ್ ಅದರ ಎಲ್ಲ ಜವಾಬ್ದಾರಿಯನ್ನ ನಿರ್ವಹಿಸ್ತದೆ, ಆ ನಂಬಿಕೆಯಲ್ಲೇ ನಾನು ಬದುಕಿದ್ದೇನೆ ಅನ್ನುವಂಥ ಮಾತನ್ನ ಅವರು ಹೇಳಿದ್ರು. ಅದರ ಪುನರುಚ್ಚಾರ ಇದು ಅಂತ ಅನಿಸ್ತದೆ. ಅಂದ್ರೆ DK Shivakumar ಸಿದ್ದರಾಮಯ್ಯನವರ ಮಧ್ಯೆಯ ಈ ಅಧಿಕಾರದ ಹಸ್ತಾಂತರದ 50-50 ಶೇರಿಂಗಿನ ಈ ವಾದ ವಿವಾದಕ್ಕೆ ಒಂದು ನಿರ್ಣಾಯಕವಾದಂಥ ನೆಲೆಯನ್ನ, ಮಾತನ್ನ, ಬ್ರೇಕನ್ನ ಡಿಕೆ ಶಿವಕುಮಾರ್ ಹಾಕಿದ್ದಾರೆ. ಅದು ಇವತ್ತು ಅತ್ಯಂತ ಬಹಳ ದೊಡ್ಡ ನ್ಯೂಸ್ ಆಗಿ ಚರ್ಚೆಗೆ ಮತ್ತು ರಾಜಕೀಯ ವಿಶ್ಲೇಷಕರ ಒಂದು ಮಾತು ಮಥನಕ್ಕೆ ಕಾರಣವಾಗಿದೆ ಅಂತ ನಾನು ಭಾವಿಸಿದ್ದೇನೆ. ಹಾಗಾದರೆ ಅದು ಎಂಥ ಮಾತು, ಏನು ಹೇಳಿದ್ದಾರೆ, ಇದೆಲ್ಲವನ್ನ ವಿವರವಾಗಿ ನಿಮ್ಮೊಟ್ಟಿಗೆ ಚರ್ಚಿಸಬೇಕು. ಇಲ್ಲಿಯವರೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಸಬ್ಸ್ಕ್ರೈಬ್ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿಯೂ ಭಾವನಾತ್ಮಕವಾಗಿಯೂ ನೀವು ನನ್ನೊಟ್ಟಿಗೆ ನಿಲ್ತೀರಿ ಅನ್ನುವ ನಂಬಿಕೆ ನನ್ನದು. ಡಿಕೆ ಶಿವಕುಮಾರ್ ನಿನ್ನೆ ರಾಜ್ಯೋತ್ಸವದ ಕಾರಣಕ್ಕಾಗಿ ಹಲವಾರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಒಂದು ಇತ್ತೀಚಿನ ವಾರ 10 ದಿನಗಳಲ್ಲಿ ಎಲ್ಲಿಯೂ ಅವರು ಮಾಧ್ಯಮಕ್ಕೆ ಹೆಚ್ಚು ಮುಖಾಮುಖಿ ಆಗಿರಲಿಲ್ಲ, ಆದರೂ ಕೂಡ ಮಾತಾಡಿರಲಿಲ್ಲ. ನಿನ್ನೆ ಸ್ಪಷ್ಟವಾಗಿ ಒಂದು ಸಂದೇಶವನ್ನ ಕೊಟ್ಟಿದ್ದಾರೆ, ಮಾತಾಡಿದ್ದಾರೆ. ಏನು ಅಂತಂದ್ರೆ, ಯಾವುದೇ ರಾಜಕೀಯದ ವಿಪ್ಲವಕ್ಕೂ ಬದಲಾವಣೆಗೂ ಅಥವಾ ಪಲ್ಲಟಕ್ಕೂ ನಾನು ಮತ್ತು ಸಿದ್ದರಾಮಯ್ಯನವರ ಮಧ್ಯೆ ಏನು ಮಾತುಕತೆ ಆಗಿದೆ ಅಥವಾ ಏನಾಗಿದೆ, ಅದಕ್ಕೆ ನಾವಿಬ್ಬರೇ ಜವಾಬ್ದಾರರು. ನಾನು ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅದನ್ನು ನೋಡ್ಕೊಳ್ತೇವೆ. ನೀವು ಯಾರು ದೊಣೆ ನಾಯಕರು, ನನ್ ಆಫ್ your business, ನೀವು ಯಾರು ಎಂಟ್ರಿ ಆಗಬೇಡಿ. ಅವರು ಮುಖ್ಯಮಂತ್ರಿ ಇದ್ದಾರೆ, ನಾನು ಉಪಮುಖ್ಯಮಂತ್ರಿ ಇದ್ದೇನೆ, KPCC ಅಧ್ಯಕ್ಷನಿದ್ದೇನೆ, ಹೈಕಮಾಂಡ್ ಇದೆ. ಇಷ್ಟೇ ವರ್ತುಲದೊಳಗೆ ನಾವು ಇದನ್ನ ಪರಿಹರಿಸ್ಕೊಳ್ತೇವೆ, ಬಗೆಹರಿಸ್ಕೊಳ್ತೇವೆ. ನನ್ನ ಮತ್ತು ಸಿದ್ದರಾಮಯ್ಯನವರ ಮಧ್ಯೆ ಆದಂತ ಒಂದು ಒಪ್ಪಂದ ಏನಿದೆ ಅದರ ಬಗ್ಗೆ ನಾವು ನೋಡ್ಕೊಳ್ತೇವೆ, ನೀವು ಯಾರು ಮಾತಾಡ್ಲಿಕ್ಕೆ? ಇದು ಯತೀಂದ್ರನಿಗೂ, ಆಮೇಲೆ ಸತೀಶ್ ಜಾರಕಿಹೊಳಿ ಅವರಿಗೂ, ಅಥವಾ ಸಿದ್ದರಾಮಯ್ಯನವರ ಬಣದವರಿಗೂ ಎಲ್ಲರಿಗೂ ಸೇರಿ ಚಪ್ಪಲಿಲಿ ಹೊಡೆದಂಗೆ ಹೊಡೆದಿದ್ದಾರೆ. ನೀವು ಯಾರು ಮಾತಾಡ್ಲಿಕ್ಕೆ? ನಿಮಗೇನು ಅಧಿಕಾರ ಇದೆ? ಕವಡೆ ಕಾಸಿನ ಕಿಮ್ಮತ್ತು ಇಲ್ಲ ಉಳಿದವರಿಗೆ ಅಂತ ಇದೇ ಶಬ್ದವನ್ನು ಬಳಸ್ಯಾರ ಅವರು. ನಿಮ್ಮ ಮಾತಿಗೆ ಯಾವುದೇ ಕಿಮ್ಮತ್ತಿಲ್ಲ. ರಾಜಕೀಯವಾಗಿ ಏನಾಗಬೇಕು ಅದಾಗತ್ತೆ. ನಾವೇನು ಮಾತಾಡ್ಕೊಂಡಿದ್ದೇವೆ ಅದರ ಪ್ರಕಾರ ಸರ್ಕಾರ ಮುನ್ನಡೀತದೆ. ಸರ್ಕಾರದಲ್ಲಿ ಭಿನ್ನಾಭಿಪ್ರಾಯ ಇಲ್ಲ, ನಾವೆಲ್ಲ ಒಟ್ಟಾಗಿದ್ದೇವೆ. ಒಟ್ಟಾಗಿದ್ದದ್ರಿಂದಲೇ 141 ಸೀಟಿನ ಭರ್ಜರಿ ಸರ್ಕಾರವನ್ನು ರಚಿಸಿದ್ದೇವೆ. ಈ ಮಾತನ್ನ ಡಿಕೆ ಶಿವಕುಮಾರ್ ಹೇಳಿದ್ದಾರೆ. ಯಾಕೆ ಹೇಳಿದ್ರು ಅಂದ್ರೆ, ಗೂಟಕ್ಕೊಂದು ಮಾತು, ದರೆಗೊಂದು ಮಾತು, ಮಾಡಿಗೊಂದು ಮಾತು, ಕಂಬಕ್ಕೊಂದು ಮಾತು, ಹೀಗೆ ಎಲ್ಲರೂ ಮಾತಾಡುವವರೇ.
ಹೈಕಮಾಂಡ್ ಮೌನವಾಗಿದೆ, ಸಿದ್ದರಾಮಯ್ಯನವರು ಮಾತಾಡ್ತಾ ಇದ್ದಾರೆ, DK Shivakumar ಮೌನವಾಗಿದ್ದಾರೆ. ಅಂದ್ರೆ ಮಾತಾಡಬೇಕಾದವ್ರು ಯಾರು ಮಾತಾಡಬೇಕೋ ಅವ್ರಕ್ಕಿಂತ ಉಳಿದ ಖಾಲಿ ಡಬ್ಬಗಳು ಇಲ್ಲಿ ಸೌಂಡ್ ಮಾಡ್ತಾ ಇವೆ. ಅದನ್ನ ನೋಡಿ ರೋಸಿದ್ದಾರೆ DK Shivakumar. ನಿಮಗೆ ಇದನ್ನ ನಿರ್ಣಯಿಸುವ ಹಕ್ಕು ಇಲ್ಲ, ಬಾಧ್ಯತೆಯೂ ಇಲ್ಲ. ಹಾಗಾಗಿ ನೀವು ನಿಮ್ಮಷ್ಟಿಗೆ ಕೂತಿರಿ, ನಿಮಗೆ ಇದರ ಯಾವುದೇ ಅಧಿಕ ಪ್ರಸಂಗ ಬೇಡ, ಅದನ್ನು ನಾವು ನೋಡ್ಕೊಳ್ತೇವೆ ಹಿರಿಯರು. ಹಾಗಾಗಿ ನೀವು ಯಾರು ದೊಣ್ಣೆ ನಾಯಕರು ಅಲ್ಲಾಡಿಸ್ಲಿಕ್ಕೆ ಮಧ್ಯದಲ್ಲಿ? ನಾನು ಮತ್ತು ಸಿದ್ದರಾಮಯ್ಯನವರು ಇದನ್ನು ನೋಡ್ಕೊಳ್ತೇವೆ, ನಿಮಗಿದರ ಅಗತ್ಯ ಇಲ್ಲ, ಖಬರ್ದಾರ್ ಅನ್ನುವ ರೀತಿಯಲ್ಲಿ ಮಾತಾಡಿದ್ದಾರೆ. ಇದರಲ್ಲಿ ಬಹಳ ಸ್ಪಷ್ಟವಾಗುವುದೇನು ಅಂತಂದ್ರೆ, ಎಸ್, ನನ್ನ ಮತ್ತು ಸಿದ್ದರಾಮಯ್ಯನವರ ಮಧ್ಯೆ ಒಪ್ಪಂದ ಆಗಿದೆ, ಹೊಸತೇನೂ ಇಲ್ಲ, ಅದು ಬದಲಾಗುವ ಪ್ರಶ್ನೆಯೂ ಇಲ್ಲ. ನಾಲಿಗೆಗೆ ಬೆಲೆದೆ ಇಲ್ಲದೆ ಮೇಲೆ, ಆಡಿದ ಮಾತಿಗೆ ಬೆಲೆಯನ್ನ ಕೊಡದೇ ಇದ್ದ ಮೇಲೆ, ಆ ವ್ಯಕ್ತಿ ಇದ್ದರೇನು ಇಲ್ಲದಿದ್ರೇನು, ಕೊನೆಗೂ ಮನುಷ್ಯನ ಜೀವನದಲ್ಲಿ ಈ ಪ್ರಮಾಣ ಬದ್ಧತೆ, ನಾಲಿಗೆ ಬದ್ಧತೆ ಅದೇ ಬಹಳ ಮುಖ್ಯ ಅನ್ನುವ ನೆಲೆಗೆ DK Shivakumar ಬಂದಾಗಿದೆ. ನೀವು ದೆಹಲಿಯಲ್ಲಿ ಏನು ಆಡಿದ್ದೀರೋ ಆ ಪ್ರಕಾರ ನಡ್ಕೊಳ್ಳಿ. ಸಿದ್ದರಾಮಯ್ಯನವರಿಗೂ ಇದು ಪರೋಕ್ಷವಾಗಿ ಇದು ನಾಟಿಸುವ, ದಾಟಿಸುವ, ಟಾಂಗ್ ಕೊಡುವ ಒಂದು ಮಾತು ಅಂತ ಇದನ್ನು ವ್ಯಾಖ್ಯಾನಿಸಬಹುದು. ಅವ್ರಿಗೆ ಗೊತ್ತಿದ್ದಾರೆ ಅವ್ರು ಏನ್ ಮಾತಾಡಿದ್ದಾರೆ ಅಂತ, ನನಗ್ ಗೊತ್ತಿದೆ ಅವರು ಮಾತಾಡಿದ್ದು ಏನು ಅಂತ. ಈ ನಮ್ಮಿಬ್ಬರ ಮಾತನ್ನ ಸೋನಿಯಾ ಗಾಂಧಿ ಅವರು ಕೇಳಿಸ್ಕೊಂಡಿದ್ದಾರೆ, ಸೋನಿಯಾ ಗಾಂಧಿ ಅವರೇ ಮಧ್ಯದಲ್ಲಿ ನಿಂತಿದ್ದಾರೆ, ಅವರೇ ಇದನ್ನು ನಿರ್ಣಯಿಸ್ತಾರೆ, ನೀವು ಯಾರು ಅನ್ನುವ ಮೂಲಕ ಶಾಸಕರೇ, ಸಚಿವರೇ, ನೀವು ಹೈಕಮಾಂಡಿನ ಆಜ್ಞೆಯ ಆಜ್ಞಾನುವರ್ತಿಗಳೇ ಹೊರತು ನಿರ್ಣಾಯಕರಲ್ಲ. ಈ ಮೂಲಕ ಸಿದ್ದರಾಮಯ್ಯನವರಿಗೂ ಸರಿಯಾದ ಉತ್ತರ ಇದು. CM ಪದವಿ ಅಂತ ಬಂದಾಗ ಶಾಸಕರ ಅಭಿಪ್ರಾಯ, ಶಾಸಕರ ಅಭಿಮತ, ಶಾಸಕರ ಸಂಖ್ಯಾಬಲ ಇದೇ ಮುಖ್ಯವೇ ಪ್ರಜಾಪ್ರಭುತ್ವದಲ್ಲಿ ಹೊರತು ಹೈಕಮಾಂಡ್ ಅಲ್ಲ ಅಂತ ಹೇಳಿದ್ರಲ್ಲ, ಅದಕ್ಕೂ ಇದು ಉತ್ತರವೇ. ನಾವಿಬ್ಬರು ಮಾತಾಡ್ಕೊಂಡಿದ್ದೇವೆ, ಅದಕ್ಕೆ ನಿರ್ಣಾಯಕವಾದಂಥ ಹಿರಿಯ ಮತ್ತು ಆತ್ಯಂತಿಕ ಅಂತಿಮ ಸ್ಥಾನದಲ್ಲಿ ಕೂತವರು ಯಾರು? ಹೈಕಮಾಂಡ್, ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ, ರಾಹುಲ್ ಗಾಂಧಿ. ಆಡಿದ ಪ್ರಕಾರ ನಡ್ಕೊಳ್ತಾರೆ, ನಡ್ಕೊಳ್ಳಬೇಕು. ಅದು ಮಾತು, ಬದ್ಧತೆ. ನಾನು ಒಳಗಾಗಿದ್ದೇನೆ, ನಾನು ನಡ್ಕೊಂಡಿದ್ದೇನೆ. ಹಾಗಾಗಿ ಸಿದ್ದರಾಮಯ್ಯನವರು ನಡ್ಕೊಳ್ತಾರೆ, ಹೈಕಮಾಂಡು ನಡ್ಕೊಳ್ತದೆ. ಅದೇ ವಿಶ್ವಾಸ. ಈ DK Shivakumar ಅವರಿಗೆ ಭರವಸೆ ಮತ್ತು DK ಶಿವಕುಮಾರರ ನಂಬಿಕೆ, DK ಶಿವಕುಮಾರರ ಮೌನ, DK Shivakumar ಅವರಿಗೆ ನವೆಂಬರ್ ಅಲ್ಲಿ ಖಚಿತವಾಗಿ ಏನಾಗಬೇಕೋ ಅದೇ ಆಗತ್ತೆ, ನೋ ಡೌಟ್ ಎಟ್ ಆಲ್.
ಅನ್ನುವಂಥ ಒಂದು ಖಚಿತವಾದಂಥ ಭರವಸೆ, ಆ ಬೆಳಕು, ಆ ನಿರೀಕ್ಷೆ ಇದ್ದದ್ದು ಇದೇ ನಾಲಿಗೆ ಬದ್ಧತೆಯ ಮೇಲೆ. ಅದನ್ನೇ ಇವತ್ತವರು ಪುನರುಚ್ಚಾರ ಮಾಡಿದ್ರು. ನೀವು ಯಾರೂ ಅಲ್ರಿ, ನೀವು ಯಾರು ಸಂಬಂಧಪಟ್ಟದವರು, ನೀವು ಯಾರೂ ಮಾತಾಡಬೇಡಿ, ನಿಮ್ಮ ಮಾತಿಗೆ ಕವಡೆ ಕಾಸಿನ ಕೆಮ್ಮತ್ತೂ ಇಲ್ಲ. ನಾನುಂಟು, ಸಿದ್ದರಾಮಯ್ಯ ಉಂಟು, ಹೈಕಮಾಂಡ್ ಉಂಟು, ಇದು ನಾವು ನೋಡ್ಕೊಳ್ತೇವೆ ಅನ್ನುವಂಥ ಸ್ಪಷ್ಟವಾದಂಥ ಮಾತನ್ನ ಆಡಿದ್ದು ಡಿ.ಕೆ. ಶಿವಕುಮಾರ ಒಳಗಿನ ಆ ಧೈರ್ಯ, ಆ ನಂಬಿಕೆ, ಆ ಖಚಿತತೆ, ನವೆಂಬರ್ ಕ್ರಾಂತಿಯ ಬಗ್ಗೆ ಇರುವ ಸ್ಪಷ್ಟತೆ ಆ ಮಾತಿನ ಆಳದಲ್ಲಿ ಬಲವಾಗಿದೆ ಅನ್ನೋದನ್ನ ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ. ಆ ಮಾತನ್ನೊಮ್ಮೆ ಕೇಳಿಸ್ಕೊಳ್ಳಿ.
ನೋಡಪ್ಪ, ಯಾರು ನೀವು ದಣಿ ತಗೊಳ್ಳೋದು ಬೇಡ, ಯಾವ ಲೀಡರ್ಗಳು ದಣಿ ತಗೊಳ್ಳೋದು ಬೇಡ. ನಾನು ಮುಖ್ಯಮಂತ್ರಿಗಳು ಏನು ಮಾತಾಡಿದ್ವಿ ಅದು ಮಾತ್ರ ಮಾತು, ಅದು ಬಿಟ್ಟರೆ ಯಾರ ಮಾತಿಗೂ ಕಿಮ್ಮತ್ತು ಇಲ್ಲಿಲ್ಲ.
ಒಮ್ಮತದಲ್ಲಿ ಇದ್ದೀರಾ ಸರ್?
ಪಕ್ಷದ ಒಮ್ಮತ ಏನು, ಒಮ್ಮತದಲ್ಲಿರೋದಕ್ಕೇ ಈ ರಾಜ್ಯದಲ್ಲಿ 135 ಬಂದು 36 139ಆಗಿ ಈಗ 141ವರೆಗೂ ತಲುಪಿದ್ವಿ.
ಕೇಳಿಸ್ಕೊಂಡ್ರಲ್ಲ? ಹಾಗಾಗಿ ಡಿ.ಕೆ. ಶಿವಕುಮಾರ್ ಯಾವ ಭರವಸೆಯಲ್ಲಿದ್ದಾರೆ, ಯಾವ ನಂಬಿಕೆಯಲ್ಲಿದ್ದಾರೆ ಅನ್ನೋದಕ್ಕೆ ಈ ಮಾತು ಸಾಕ್ಷಿ. ಮತ್ತೆ ಇಡೀ ರಾಜ್ಯದ ಕಾಂಗ್ರೆಸ್ಸಿನ ಶಾಸಕರು ಮತ್ತು ಸಚಿವರ ಮೇಲೆ ಹೈಕಮಾಂಡಿನ ಪೂರಕವಾದಂಥ ಆಶ್ವಾಸನೆಯನ್ನ ಪಡೆದಂಥ ಡಿ.ಕೆ. ಶಿವಕುಮಾರ್ ಅವರ ಪ್ರಭುತ್ವ ಯಾವ ಮಟ್ಟದಲ್ಲಿದೆ, ಅಧ್ಯಕ್ಷನಾಗಿಯೂ ಉಪಮುಖ್ಯಮಂತ್ರಿಯಾಗಿಯೂ ಪಕ್ಷ ನಿಷ್ಠನಾಗಿಯೂ ಪಕ್ಷದ ಟ್ರಬಲ್ ಶೂಟರ್ ಆಗಿಯೂ ಅವರಿಗಂದ್ರೆ ದೆಹಲಿಯ ಹೈಕಮಾಂಡಿಂದ ಆ ರೀತಿಯ ಒಂದು ಗ್ರೀನ್ ಸಿಗ್ನಲ್ ಪಕ್ಕಾ ಸಿಕ್ಕಿದೆ, ಅದರ ಬಗ್ಗೆ ಯಾವುದೇ ಡೌಟ್ ಇಲ್ಲ. ಈ ಮಾತು ಅದು ಸಿದ್ದರಾಮಯ್ಯನವರ ಬಲವಾದ ಭರವಸೆ, 100ಕ್ಕೆ 1000% ಅವರು ಆ ಭರವಸೆಯಲ್ಲಿದ್ದಾರೆ ಅನ್ನೋದಕ್ಕೆ ಈ ಮಾತು ಸಾಕ್ಷಿ. ಹಾಗಾಗಿ ಡಿ.ಕೆ. ಶಿವಕುಮಾರ್ ಸಿಎಂ ಆಗುವುದು ಖಚಿತ, ಸಿದ್ದರಾಮಯ್ಯನವರು ಅಲ್ಲಿಂದ ಇಳಿಯುವುದು ಬಹಳ ಸ್ಪಷ್ಟ. ಅದರ ಬಗ್ಗೆ ಯಾವುದೇ ರೀತಿಯ ಸಂದೇಹ ಅಥವಾ ಒಂದು ಡೌಟು ಇದು ಬೇಕಾಗಿಯೇ ಇಲ್ಲ ಅನ್ನೋದಕ್ಕೆ ಡಿ.ಕೆ. ಶಿವಕುಮಾರ್ ಮೌನವನ್ನ ಮುರಿದು ಬಹಳ ಸ್ಪಷ್ಟವಾಗಿ ವಾರ್ನಂತಾದರೂ ತಿಳ್ಕೊಳ್ಳಿ, ಅಥವಾ ನೀವು ನಿಮ್ಮ ಕೆಲಸವನ್ನು ನೀವು ಮಾಡ್ಕೊಳ್ಳೋದ್ರಲ್ಲಿ ಹೆಚ್ಚು ಮುಂದೋಗಿ ಅಧಿಕ ಪ್ರಸಂಗ ಮಾಡಬೇಡಿ ಅಂತ ಸಾಮೂಹಿಕವಾಗಿ ಶಾಸಕರಿಗೆ ಮಂತ್ರಿಗಳಿಗೆ ಒಂದು ಬ್ಯಾಟ್ ಬೀಸಿದ್ದು, ಚಾಟಿ ಬೀಸಿದ್ದು ಅಂತಾದರೂ ಭಾವಿಸ್ಬೋದು. ಆದರೆ ಇದರ ಮರ್ಮ ಏನು ಅಂತಂದ್ರೆ ಡಿ.ಕೆ. ಶಿವಕುಮಾರ್ ಅವರಿಗೆ ಸ್ಪಷ್ಟ ಸಂದೇಶ ಹೈಕಮಾಂಡ್ನಿಂದ ಸಿಕ್ಕಿದೆ. ಅದರ ಪರಿಣಾಮವಾಗಿಯೇ ಸಿದ್ದರಾಮಯ್ಯನವರಿಗೂ ನಾನು ಇಳಿಯುವುದು ಖಚಿತ ಅಂತ ಆಗಿದೆ. ಅದಕ್ಕಾಗಿ ಕೊನೆಗೊಂದು ಪ್ರಯತ್ನ ಇರಲಿ, ಆರುವ ಬೆಳಕು ಕೊನೆಯಲ್ಲಿ ಉಜ್ವಲವಾಗಿ ಉರಿತದಂತಲ್ಲ, ಹಾಗೇನೆ ಅದು. ಅದೊಂದು ಪ್ರಯತ್ನ, ಆದರೆ ಆ ಪ್ರಯತ್ನಕ್ಕೆ ಫಲ ಇಲ್ಲ, ಪ್ರಾರ್ಥನೆಗೆ ಫಲ ಇದೆ. ಡಿ.ಕೆ. ಶಿವಕುಮಾರ್ ಅತ್ಯಂತ ಸಂತೋಷ, ಅತ್ಯಂತ ಗಂಭೀರವಾಗಿ ಮತ್ತು ಖಚಿತವಾಗಿ ಈ ಮಾತನ್ನ ಆಡಿದ್ದಾರೆ ಅಂತ ನಾನು ಭಾವಿಸ್ತೇನೆ. ಮತ್ತೆ ಅವರಿಗೆ ಸ್ಪಷ್ಟ ಸಂದೇಶ ಹೈಕಮಾಂಡ್ನಿಂದ ದೊರೆತಿದೆ. ಅವರು ಮುಖ್ಯಮಂತ್ರಿ ಆಗುವಂಥ ಸಾಧ್ಯತೆ ಕಾಂಗ್ರೆಸ್ಸಿನಲ್ಲೇ ಹೆಚ್ಚು ಈ ಹೊತ್ತಿನಲ್ಲಿ ಕಾಣಿಸ್ಕೊಳ್ತಾ ಇದೆ. ಕೊನೆಗೂ ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದಾಗೆ, ಕಾಂಗ್ರೆಸ್ಸಿಗರು ಏನಾದರೂ ಕೊನೆಯ ಹಂತದಲ್ಲಿ ತಪ್ಪು ಹೆಜ್ಜೆಯನ್ನ ಇಟ್ಟು ಡಿಕೆಶಿ ಅವರನ್ನ ಮುಖ್ಯಮಂತ್ರಿ ಪದವಿಗೆ ಕೂಡ್ರಿಸುವ ಬದಲು ಬೇರೆ ಯಾವುದಾದರೂ ಪರ್ಯಾಯ ಮಾರ್ಗವನ್ನು ಹಿಡಿದ್ರೆ ಡಿ.ಕೆ. ಶಿವಕುಮಾರ್ ಆ ಮಟ್ಟಿಗೂ ಸ್ಪಷ್ಟವಾಗಿದ್ದಾರೆ, ಬಂಡೆಯಂತೆ ಅವರು ಗಟ್ಟಿಯಾಗಿ ನಿಂತಿದ್ದಾರೆ. ಕಾಂಗ್ರೆಸ್ಸಿಗರೇ ಕೊಟ್ಟ ಮಾತಿನ ಪ್ರಕಾರ ನಡ್ಕೊಳ್ಳಿ, ಇಲ್ಲವಾದರೆ ನನಗೆ ನನ್ನ ದಾರಿ ಬೇರೆಯೇ ಇದೆ. ಆ ಮಟ್ಟಿಗೂ ಡಿಕೆಶಿ ಅವರು ಖಚಿತವಾಗಿದ್ದಾರೆ. ಯಾವಾಗಲೂ ನೀವು ಒಂದು ನೆನ್ಪಿಡಿ, ಇಡೀ ಮುಳುಗುವವನಿಗೆ ಚಳಿ ಹಂಗೇನು ಅಂತ. ಡಿ.ಕೆ. ಶಿವಕುಮಾರ್ ಆ ಲೆವೆಲ್ಗೆ ಬಂದಾಗಿದೆ. ಸಿಎಂ ಪಟ್ಟವನ್ನ ದಕ್ಕಿಸಿಕೊಳ್ಳಲೇಬೇಕು, ದಕ್ಕಿಸಿಕೊಳ್ತೇನೆ. 99.9% ಕಾಂಗ್ರೆಸ್ಸು. ನಿಮ್ಮ ಮಾತನ್ನ ನೀವು ಉಳಿಸ್ಕೊಳ್ಳಿ, ನನ್ನ ನಿಷ್ಠೆಯನ್ನ, ನನ್ನ ಪಕ್ಷದ ಜವಾಬ್ದಾರಿಯನ್ನ ನಿರ್ವಹಿಸಿದ ಇಡೀ ನನ್ನ ಹಿನ್ನೆಲೆಯನ್ನ ಗಮನಿಸಿ ನನಗೆ ಯಾವ ಸ್ಥಾನವನ್ನ ನೀವು ಕೊಡ್ತೇನೆ ಅಂತ ಒಪ್ಪಿಕೊಂಡಿದ್ರೋ ಆ ಸ್ಥಾನವನ್ನ ಗೌರವಯುತವಾಗಿ ಕೊಡಿ, ಹತ್ತು ಕರೆದು ಔತಣ ಬೇಡ. ಕೊನೆಗೂ ನೀವು ನಿಮ್ಮ ಮಾತನ್ನ ತಪ್ತೀರಿ ಅಂತಾದ್ರೆ ನನಗೆ ನನ್ನದೇ ಆದಂಥ ದಾರಿ ಇದೆ, ನನಗೆ ನನ್ನದೇ ಆದಂಥ ಪರ್ಯಾಯ ವ್ಯವಸ್ಥೆ ಇದೆ ಅನ್ನುವ ಮಟ್ಟಿಗೂ ಡಿ.ಕೆ. ಶಿವಕುಮಾರ್ ಸ್ಪಷ್ಟವಾಗಿದ್ದಾರೆ. ಆದ್ದರಿಂದ ಅವರಿಗೆ ಯಾವ ಭಯವೂ ಇಲ್ಲ, ಅಳುಕೂ ಇಲ್ಲ, ವಿಚಲಿತ ಭಾವವೂ ಇಲ್ಲ ಅನ್ನೋದಕ್ಕೆ ಈ ಮಾತು ಬಹಳ ಸ್ಪಷ್ಟವಾಗಿದೆ. ಆದ್ರಿಂದಲೇ ಈ ಹೊತ್ತಿನ ಬಹಳ ದೊಡ್ಡ ಸುದ್ದಿ ಅಂತ ನಾನು ಭಾವಿಸ್ತೇನೆ. ಕೊನೆಯದಾಗಿ, ಇವತ್ತು ದಕ್ಷಿಣ ಆಫ್ರಿಕಾದ ಎದುರು ಭಾರತೀಯರ ಮಹಿಳಾ ಕ್ರಿಕೆಟ್ ತಂಡ ಸೆಣಸಾಡ್ತಾ ಇದೆ. ಬಹುತೇಕವಾಗಿ ನಾವೆಲ್ಲರೂ ಭಾರತೀಯ ಕ್ರಿಕೆಟ್ ಹೆಣ್ಣುಮಕ್ಕಳ ತಂಡದ ಪರ್ಫಾರ್ಮೆನ್ಸನ್ನು ದೃಷ್ಟಿಯಲ್ಲಿಟ್ಟು ನೋಡಿದಾಗ ಫೈನಲ್ಗೆ ಬಂದಂಥ ಈ ಭಾರತೀಯ ಕ್ರಿಕೆಟ್ ತಂಡ ಕಪ್ಪನ್ನು ಎತ್ತಿಯೇ ಎತ್ತುತ್ತದೆ ಅಂತ ನಮಗೆ ಭರವಸೆ ಇದೆ. ಅವರಿಗೆ ಶುಭ ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ತೆ.